ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಲವಾರು ಲವ್ ಸ್ಟೋರಿ ಇದೆ. ಬಾಲ್ಯದಲ್ಲಿ ಪ್ರೀತಿಸಿದವರನ್ನೇ ಮದುವೆಯಾದ ಹತ್ತಾರು ಕಥೆಗಳಿದೆ. ಯಶ್ ರಾಧಿಕಾ ಪಂಡಿತ್ ಜೋಡಿ, ಶಂಕರ್ ನಾಗ್ ಅರುಂಧತಿ ಜೋಡಿ, ಚಿರು ಮೇಘನಾ ಜೋಡಿ, ಪ್ರೇಮ್ ರಕ್ಷಿತ್, ಹೀಗೆ ಹೇಳ್ತಾ ಹೋದ್ರೆ ಸಾಲು ಸಾಲು ಉದಾಹರಣೆ ಸಿಗುತ್ತೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿ ಲವ್ ಸ್ಟೋರಿ. ಈ ಲವ್ ಸ್ಟೋರಿಯಲ್ಲಿ ನಟ druva sarja ಅವರದ್ದು ಒಂದು ಪ್ರೇಮ ಕಥೆ ಇದೆ. ಮೀಸೆ ಚಿಗುರೋ ವಯಸ್ಸಲ್ಲೇ ಮನಸ್ಸು ಮನಸ್ಸುಗಳು ಬೆರೆತ ಕಥೆ. ಆತ್ಮೀಯರೇ, ನಟ druva sarja ಹಾಗೂ prerana ಲವ್ ಸ್ಟೋರಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಯಾಂಡಲ್ವುಡ್ ನಟ druva sarja ಮತ್ತು prerana ಜೋಡಿಯದ್ದು ಹೈಸ್ಕೂಲ್ ಲವ್ ಸ್ಟೋರಿ. ಇವರಿಬ್ಬರಿಗೆ ಲವ್ ಆದಾಗ prerana ಇದ್ದಿದ್ದು ಒಂಬತ್ತನೇ ಕ್ಲಾಸ್ನಲ್ಲಿ. ಆಗ ಧ್ರುವನಿಗೆ ಹದಿನಾರು ವರ್ಷ. ಅವತ್ತು ಮಿಡಲ್ ಕ್ಲಾಸ್ ಹುಡುಗಿಯೊಂದಿಗೆ ಶುರುವಾದ ಪ್ರೇಮ ಸ್ಟಾರ್ ನಟನಾದ್ರೂ ಕಡಿಮೆಯಾಗ್ಲಿಲ್ಲ. ಸಿಂಪಲ್ ಆಗೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆದ ರೀತಿಯೇ ಒಂಥರ ರೋಚಕ. ಅದರಲ್ಲೂ ಒಬ್ಬ ಸ್ಟಾರ್ ಹೀರೋ ಆದ ಮೇಲೆ ಮಿಡಲ್ ಕ್ಲಾಸ್ ಹುಡುಗಿಯನ್ನ ಮದುವೆ ಆಗಿದ್ದಿದೆಯಲ್ಲ, ನಿಜಕ್ಕೂ ಗ್ರೇಟ್. ತಾನೆಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಪ್ರೀತಿಸಿದ ಹುಡುಗಿಯನ್ನ ಬಿಡಬಾರ್ದು ಅಂತ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯಾಗಿದ್ದಿದೆಯಲ್ಲ, ಅದು ನಿಜಕ್ಕೂ ಹೆಮ್ಮೆಯ ವಿಷಯ. ಈಗೆಲ್ಲ ಇಂಥವ್ರು ಎಷ್ಟ್ ಜನ ಇದ್ದಾರೆ ಹೇಳಿ? ಹೈಫೈ ಜೀವನ ಬಂತು ಅಂದ್ರೆ ಹಳೆ ದಿನಗಳನ್ನು ಯಾರು ನೆನೆಸ್ಕೊಳ್ತಾರೆ? ಹುಡುಗರಾದ್ರೂ ಅಷ್ಟೇ, ಹುಡುಗಿರಾದ್ರೂ ಅಷ್ಟೇ. ಆತ್ಮೀಯರೇ, ಸ್ಯಾಂಡಲ್ವುಡ್ನ ಆಕ್ಷನ್ ಪ್ರಿನ್ಸ್ ಅಂತಾನೆ ಕರೆಯಿಸಿಕೊಳ್ತಿರೋ ನಟ druva sarja ಸದ್ಯ ಸಿನಿಮಾಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಬಹು ನಿರೀಕ್ಷೆಯ ಡೆವಿಲ್ ಹಾಗೂ ಮಾರ್ಟಿನ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದ್ದು ಸಾಕಷ್ಟು ನಿರೀಕ್ಷೆ ಹುಟ್ಟುಹಾಕಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಧ್ರುವ ಅವರ ಪೊಗರು ಸಿನಿಮಾ ಬಂದಿದ್ದೇ ಕೊನೆ. ಆಮೇಲೆ ಯಾವೊಂದು ಸಿನಿಮಾವೂ ರಿಲೀಸ್ ಆಗ್ಲಿಲ್ಲ. ಮೂರು ವರ್ಷ ಆದ್ರೂ ಒಂದೇ ಒಂದು ಸಿನಿಮಾ ಬಿಡುಗಡೆಯಾಗಿಲ್ಲ. ಸದ್ಯ ಬಿಡುಗಡೆಗೆ ಎರಡೂ ಸಿನಿಮಾ ರೆಡಿಯಾಗಿದ್ದು ಫ್ಯಾಮಿಲಿ ಜೊತೆಗೆ ಸಮಯ ಕಳೀತಿದ್ದಾರೆ. ಪತ್ನಿ, ಮಗ, ಮಗಳು ಅಂತ ಒಂದಿಷ್ಟು ಸಮಯವನ್ನ ತಮ್ಮ ಮನೆಯವರಿಗೆ ಮೀಸಲಿಟ್ಟಿದ್ದಾರೆ. ಇದರ ಮಧ್ಯೆ ಈಗ ಇವರ ಲವ್ ಸ್ಟೋರಿ ಸಖತ್ ಸದ್ದು ಮಾಡ್ತಿದೆ. ಧ್ರುವ ಪ್ರೇಮ ಕಥೆ ಬಗ್ಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ. ಆತ್ಮೀಯರೇ, ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ಇಪ್ಪತ್ತೈದರಂದು ಬಾಲ್ಯದ ಗೆಳತಿ ಹಾಗೂ ಮನಮೆಚ್ಚಿದ ಹುಡುಗಿಯಾಗಿದ್ದ ಪ್ರೇರಣಾ ಶಂಕರ್ ಜೊತೆ ಮದುವೆಯಾಗಿದ್ರು. ಈಗ ಈ ಜೋಡಿಗೆ ಇಬ್ರು ಮುದ್ದಾದ ಮಕ್ಕಳಿದ್ದಾರೆ. ಮಗಳ ಹೆಸರು ರುದ್ರಾಕ್ಷಿ, ಮಗನ ಹೆಸರು ಹಯಗ್ರೀವ. ಪುರಾಣ ಕಥೆಗಳ ಹೆಸರನ್ನಿಟ್ಟು ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ರು. ಧ್ರುವರದ್ದು ಪುಟ್ಟ ಸಂಸಾರ, ಪುಟ್ಟ ಪ್ರಪಂಚ. ಈ ಪುಟ್ಟ ಪ್ರಪಂಚ ಸೃಷ್ಟಿಯಾಗಿದ್ದೇ ಒಂದು ಇಂಟ್ರೆಸ್ಟಿಂಗ್. ಆತ್ಮೀಯರೇ, prerana ಮತ್ತು ಧ್ರುವ ಅವರದ್ದು ಹೈಸ್ಕೂಲ್ ಲವ್ ಸ್ಟೋರಿ. ಇಬ್ಬರ ಮಧ್ಯೆ ಮೊದಲ ಬಾರಿ ಪ್ರೇಮಾಂಕುರವಾಗಿದ್ದು ಹೈಸ್ಕೂಲ್ ಶಾಲಾ ದಿನಗಳಲ್ಲೇ. ಆಗ prerana ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ರೆ druva sarja ಡಿಗ್ರಿ ಮೊದಲನೇ ವರ್ಷ ಓದ್ತಾ ಇದ್ರು. ಇವರಿಬ್ಬರ ಮಧ್ಯೆ ಪ್ರೇಮ ಮೂಡೋದಕ್ಕೆ ಕಾರಣವಾಗಿದ್ದೇ ಎದುರು ಬದುರು ಮನೆ. ಧ್ರುವ ಅವರ ಎದುರುಗಡೆಯ ಮನೆಯಲ್ಲೇ prerana ಇದ್ದಿದ್ದು. ಹೀಗಾಗಿಯೇ ಚಿಕ್ಕಂದಿನಿಂದಲೂ prerana ಹಾಗೂ ಧ್ರುವ ಮಧ್ಯೆ ಪರಿಚಯ ಆಯಿತು. ಆದ್ರೆ ಆ ಪರಿಚಯ ಪ್ರೇಮವಾಗಿ ತಿರುಗೋದಕ್ಕೆ ತುಂಬಾ ಸಮಯ ತಗೊಂಡಿಲ್ಲ.
ಹೈಸ್ಕೂಲ್ ಮುಗಿತಾ ಇದ್ದಂತೆ ಇಬ್ಬರ ಮಧ್ಯೆ ಇದ್ದ ಸ್ನೇಹ ಪ್ರೇಮ ಆಗುತ್ತೆ. ಆದ್ರೆ ಈ ವಿಷಯವನ್ನ ಯಾರ ಬಳಿಯೂ ಹೇಳ್ಕೊಂಡಿರ್ಲಿಲ್ಲ. ಆತ್ಮೀಯರೇ, druva sarja ಅವರದ್ದು ಮೊದಲೇ ಸ್ಟಾರ್ ಹೀರೋಗಳಿದ್ದ ಕುಟುಂಬ. ಮಾವ ದಕ್ಷಿಣ ಭಾರತದ ಸ್ಟಾರ್ ಹೀರೋ, ಅಣ್ಣ ಚಿರು ಕೂಡ ಅದಾಗ್ಲೇ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ರು. ಹೀಗಾಗಿ ಯಾವ ವಿಷಯವನ್ನು ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಈ ಮಧ್ಯೆ ಧ್ರುವ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಮಾಡಿದ ಮೊದಲ ಸಿನಿಮಾವೇ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಕನ್ನಡ ಸಿನಿಮಾ ರಂಗದ ಆಕ್ಷನ್ ಪ್ರಿನ್ಸ್ ಆಗಿ ಹೆಸರು ಮಾಡ್ತಾರೆ. ಇನ್ನೇನು ಧ್ರುವ ಕೈಗ್ ಸಿಗಲ್ಲ ಅಂತಾನೆ ಅನ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಆದ್ರೆ ಧ್ರುವ ಮಾತ್ರ ಅಪ್ಪಟ ಬಂಗಾರ, ಆಸ್ತಿ ಅಂತಸ್ತು, ಹೆಸರಿಗಿಂತ ಕೊಟ್ಟ ಮಾತು ಮಿಗಿಲು ಅಂತ ನಿಂತವ್ರು ಇವರು. ಇಬ್ಬರದ್ದು ಬೇರೆ ಬೇರೆ ಕರಿಯರ್, ಆದ್ರೂ ಪ್ರೀತಿ ಮಾತ್ರ ಕಡಿಮೆಯಾಗ್ಲೇ ಇಲ್ಲ. ಧ್ರುವ ಸಿನಿಮಾ ಫ್ಯಾಮಿಲಿಯಿಂದ ಬಂದ ಹುಡುಗ, prerana ಸಿನಿಮಾದ ಟಚ್ ಇಲ್ಲದ ಸಾಧಾರಣ ಕುಟುಂಬದಿಂದ ಬಂದ ಸಿಂಪಲ್ ಹುಡುಗಿ. ಧ್ರುವ ಸ್ಟಾರ್ ನಟನಾಗಿ ಗುರುತಿಸಿಕೊಂಡ ನಂತರವೂ ಇಬ್ಬರ ಪ್ರೇಮ ದೂರ ಆಗ್ಲಿಲ್ಲ. ಸಿಂಪಲ್ ಹುಡುಗಿ prerana ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಧ್ರುವ ಸ್ಯಾಂಡಲ್ವುಡ್ನ ಸ್ಟಾರ್ ನಟನಾಗಿ ಬೆಳೆದಿದ್ರು. ಕೊನೆಗೊಂದು ದಿನ ನಟ ಧ್ರುವ ಮನೆಯವರನ್ನ ಒಪ್ಪಿಸಿ ತಾವು ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗ್ತಾರೆ. ಹದಿನೈದು ವರ್ಷ ಪ್ರೀತಿ ಮಾಡಿದವರನ್ನೇ ಜೀವನ ಸಂಗಾತಿಯಾಗಿ ಪಡೆದ ಈ ಜೋಡಿ ನಿಜಕ್ಕೂ ಗ್ರೇಟ್ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.